ಈ ದಿನ ವಿಶ್ವಕರ್ಮ ದಿನಾಚರಣೆ ಅಂದರೆ ಎಲ್ಲ ಕುಶಲಕರ್ಮಿಗಳಿಗೂ ತುಂಬ ಮುಖ್ಯವಾದ ದಿನ ಮತ್ತು ಕುಶಲಕರ್ಮಿಗಳನ್ನು ಗೌರವಿಸಿ ಮತ್ತು ನೆನೆಸಿಕೊಳ್ಳುವಂತಹ ದಿನ. ನಮ್ಮ ವಿಶ್ವಕರ್ಮ ಜಯಂತ್ಯೋತ್ಸವಕ್ಕೆ ತುಂಬ ಶ್ರಮಪಟ್ಟಿದಂತಹ ನಮ್ಮ ಕೆ ಪಿ ನಂಜುಂಡಿ ಅಣ್ಣನವರು ಮತ್ತು ನಮ್ಮ ವಿಶ್ವಕರ್ಮದ ಕುಲಬಾಂಧವರಿಗೆ ನಾನು ಈ ಈ ಸಮಯದಲ್ಲಿ ತುಂಬ ಧನ್ಯವಾದಗಳು ಹೇಳೋಕ್ಕೆ ಬಯಸ್ತೇನೆ.
ಮತ್ತು ಈ ವಿಶ್ವಕರ್ಮ ಜಯಂತ್ಯೋತ್ಸವ ಏನಕ್ಕೆ ಆಚರಣೆ ಮಾಡ್ತಾರೆ ಅನ್ನೋದನ್ನ ಒಂದೆರಡು ಮಾತಲ್ಲಿ ನಾನು ಹೇಳ್ತೀನಿ. ಮತ್ತು ನಮ್ಮ ಅಣ್ಣವರಿಗೆ ಒಂದೆರಡು ಮಾತನ್ನು ಮಾತಾಡೋಕೆ ಅವಕಾಶ ಮಾಡ್ಕೊಡೋಕೆ ಕೇಳಿ ಕೇಳ್ಕೊತೇನೆ. ವಿಶ್ವಕರ್ಮ ದೇವರನ್ನು ನಾವು ಈ ವಿಶ್ವದ ಸೃಷ್ಟಿಕರ್ತ ಎಂದು ಕರೆಯುತ್ತೇವೆ. ಯಾಕಂದರೆ ವಿಜ್ಞಾನ ಹಾಗೂ ಶಿಲ್ಪ, ವಾಸ್ತುಶಿಲ್ಪ, ಕೈಗಾರಿಕೆ ಹಾಗೂ ಯಾಂತ್ರಿಕತೆ ಮತ್ತು ತಾಂತ್ರಿಕತೆಯನ್ನು ಹೊಂದಿರುವಂತಹ ಏಕೈಕ ದೈವಶಿಲ್ಪಿ ಯಾರೆಂದರೆ ವಿಶ್ವಕರ್ಮ. ವಿಶ್ವಕರ್ಮವನ್ನು ಪ್ರತಿಯೊಬ್ಬರೂ ಯಾರು ಕುಶಲಕರ್ಮಿಕರಿದ್ದಾರೆ ಅವರು ನೆನೆಸ್ಕೊಂಡು ಕಾರ್ಯಕ್ರಮಗಳನ್ನ ತೊಡಗ್ತಾರೆ ಮತ್ತು ತುಂಬ ಪಾರಂಪರೆಯಾದಂತಹ ಕೆಲಸಗಳನ್ನು ಈಗಲೂ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ವಿಶ್ವಕರ್ಮ ಆಶೀರ್ವಾದ ಇದೆ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಮತ್ತು ಈ ವಿಶ್ವಕರ್ಮದ ಜಯಂತ್ಯೋತ್ಸವ.
ನಮ್ಮೆಲ್ಲರಿಗೂ ಕೂಡ ಇವತ್ತು ವಿಶ್ವಕರ್ಮ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಮನಸ್ಪೂರ್ವಕವಾಗಿ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಬಂಧುಗಳೇ, ನಾನು ನೋಡ್ದಂಗೆ ಕಳೆದ ಒಂದು ಐದಾರು ವರ್ಷದಿಂದ ವಿಶ್ವಕರ್ಮ ಜಯಂತಿಯಲ್ಲಿ ಪಾರ್ಟ್ ನಾವು ಭಾಗವಹಿಸ್ತಾ ಇದ್ದೀವಿ. ಭಾಗವಹಿಸ್ತಾ ಇರ್ತಕ್ಕಂಥ ಸಂಖ್ಯೆಯಲ್ಲಿ ಇವತ್ತು ನಾನು ನೋಡಿದಾಗ ಅತ್ಯಂತ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಸಮುದಾಯದ ಎಲ್ಲಾ ಜನರು ಕೂಡ ಮತ್ತೆ ತಾಲೂಕಿನ ಎಲ್ಲಾ ಭಾಗಗಳಿಂದ ಇವತ್ತು ಬಂದು ಭಾಗವಹಿಸಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಆಗಿರ್ತಕ್ಕಂಥ ಈ ಸಂಘದಲ್ಲಿ ಇವತ್ತು ಚೆನ್ನಾಗಿ ಭಾಗವಹಿಸ್ತಾ ಇದ್ದಾರೆ. ಅದರಿಂದ ತಮ್ಗೆಲ್ಲರಿಗೂ ಕೂಡ ಆಯೋಜನೆ ಸಮಿತಿಯವರೆಲ್ಲರಿಗೂ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಇಲ್ಲಿ ನಾವು ಸರಳವಾಗಿ ನಾವು ಮಾಡ್ಕೊಂಡಿದ್ದೀವಿ. ಕಳೆದ ಬಾರಿ ಇಲ್ಲಿನೂ ಮಾಡಿ ಅಂಬೇಡ್ಕರ್ ಭವನದಲ್ಲಿ ಆಮೇಲೆ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮನ ನಾವಲ್ಲಿ ಹಮ್ಮಿಕೊಂಡಿದ್ದು. ಈ ಬಾರಿ ಆ, ಎರಡನ್ನೂ ಕೂಡ ಒಂದಕ ಇದನ್ನ ಪ್ರತಿಭಾ ಪುರಸ್ಕಾರ ಮತ್ತೆ ವಿಶ್ವಕರ್ಮ ಜಯಂತ್ಯೋತ್ಸವನ ಎರಡನ್ನೂ ಒಂದೇ ವೇದಿಕೆ ಮೇಲೆ ಇವತ್ತು ಮಾಡಂತದ್ದಾಗಿದೆ. ಅದರಿಂದ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಆ, ಎಲ್ಲರೂ ಸಮುದಾಯದ ಸದಸ್ಯರು ಸೇರಿದ್ದಾರೆ. ಈಗಾಗಲೇ ಚರ್ಚೆ ಮಾಡ್ದಂಗೆ ಮಹರ್ಷಿ ವಿಶ್ವಕರ್ಮರು ಇವತ್ತು ಬರೀ ಒಂದು ಸಮುದಾಯಕ್ಕಂತಲ್ಲ, ನಾವು ನೋಡ್ದಂಗೆ ಮೇಡಮ್ ಅವ್ರು ಹೇಳ್ತಾರ ದಿವ್ಯ ಏನೇನು ದೇವರುಗಳ ಮಹಾ ಸ್ಥಾನಗಳಿದ್ವು, ಅಸ್ಥಾನಗಳಿದ್ವು, ಅವೆಲ್ಲಾನು ಕೂಡ ಯಾರದಕ್ಕೆ ರೂಪ ಕೊಟ್ಟಿದ್ವು ಅಂತಂದ್ರೆ ಅದನ್ನ ಕೊಟ್ಟಂತದ್ದು ಇಲ್ಲಿ ನಮ್ಮ ವಿಶ್ವಕರ್ಮರೇ ಅದನ್ನೆಲ್ಲರೂ ಕೂಡ ಮಾಡ್ಕೊಂಡಂಥದ್ದು. ಅದೊಂದೇ ಅಲ್ಲ, ಯುದ್ಧಗಳಾದಾಗ ಬೇರೆ ಬೇರೆ ನಾವು ನೋಡ್ದಂಗೆ ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಇಂಥದ್ರಲ್ಲೆಲ್ಲರೂ ಕೂಡ ಶಸ್ತ್ರಾಸ್ತ್ರಗಳನ್ನ ಎಲ್ಲರಿಗೂ ಕೂಡ ದೇವ ದೇವತೆಗಳಿಗೆ ಮಹನೀಯರಿಗೆ ಎಲ್ಲರೂ ಕೂಡ ಯಾರ ಶಸ್ತ್ರಾಸ್ತ್ರಗಳನ್ನ ಬಯಸ್ತಾ ಇದ್ರು ಅಂದ್ರೆ ವಿಶ್ವಕರ್ಮರು ಮಾಡಿಕೊಟ್ಟಂತ ಶಸ್ತ್ರಾಸ್ತ್ರಗಳನ್ನ ಇವತ್ತು ವಿಶ್ವಾದ್ಯಂತ ನಾವು ಬಳಸಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಇವತ್ತು ಇವತ್ತು ಇಲ್ಲಿ ನಾವು ಚರ್ಚೆ ಮಾಡಬೇಕಾದಂತ ಸಂದರ್ಭದಲ್ಲಿ ವಾಸ್ತವಾಂಶ ಇರ್ತಕ್ಕಂಥದ್ದು ಏನಂತಂದ್ರೆ, ವಿಶ್ವಕರ್ಮ ಸಮುದಾಯಕ್ಕೆ ಸೇರಿದಂತವರು ಜನವಾರ ಬಳಸೋದ್ರಿಂದ ಸಹಜವಾಗಿ ಮುಂದುವರೆದಂತ ಒಂದು ಸಮುದಾಯ, ಎಲ್ಲ ಅನುಕೂಲಗಳನ್ನ ಪಡ್ಕೊಂಡಂತ ಸಮುದಾಯ, ವಿದ್ಯಾಭ್ಯಾಸ, ಶಿಕ್ಷಣ ಇವೆಲ್ಲದರಲ್ಲೂ ಮುಂದಿರ್ತಕ್ಕಂಥ ಸಮುದಾಯ ಅಂತ ಒಂದು ಕಲ್ಪನೆ ಸಾಮಾನ್ಯವಾಗಿ ಸಮಾಜದಲ್ಲಿ ಇರ್ತಕ್ಕಂಥದ್ದು.
ಆದ್ರೆ ಇವತ್ತು ನಾವು ನೋಡಿದ್ರೆ ವಿಶ್ವಕರ್ಮ ಸಮುದಾಯದಲ್ಲಿ ಕೂಡ ಸಾಕಷ್ಟು ಹಿಂದುಳಿದಂಥವ್ರು, ಆರ್ಥಿಕ ಇಕ್ಕಟ್ಟಿನಲ್ಲಿರ್ತಕ್ಕಂಥವ್ರು, ಈ ಎಲ್ಲ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಸಮುದಾಯದ ಸದಸ್ಯರುಗಳನ್ನ ನಾವೆಲ್ಲರೂ ಕೂಡ ನೋಡಿದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಸಮುದಾಯದ ಒಂದು ಮುಖವಾಗಿ, ಈ ಸಮುದಾಯದ ಒಂದು ಮುಖಂಡರಾಗಿ ನಂಜುಂಡಿ ಅಣ್ಣವರು ನಿರಂತರವಾಗಿ ವಿಶ್ವಕರ್ಮ ಸಮುದಾಯಕ್ಕೆ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೋಡಿದೀವಿ ಮತ್ತು ಅದು ಮೆಚ್ಚುಗೆ ಆಗಂತದ್ದು ಕೂಡ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಬಯಸ್ತೀನಿ. ಎಲ್ಲ ಒಂದು ವೇದಿಕೆಗಳಲ್ಲಿ, ಯಾವ ಒಂದು ವೇದಿಕೆಯಲ್ಲಿ ಸಾಧ್ಯನೋ ಎಲ್ಲ ವೇದಿಕೆಗಳಲ್ಲಿ ಕೂಡ ಸಮುದಾಯದ ಪರವಾಗಿ ಧ್ವನಿ ಎತ್ತಿ ಸಮುದಾಯಕ್ಕೆ ನ್ಯಾಯ ಒದಗಿಸ್ಕೊಡಂತ ಕೆಲಸನ ಇವತ್ತು ಅವ್ರು ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಆ ಒಂದು ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ಕೊಂತ ಬರ್ತಾ ಇದ್ದಾರೆ. ಇವತ್ತು ತಾಲೂಕಲ್ಲಿ ಕೂಡ ನಾವು ಈ ಸಮುದಾಯಕ್ಕೆ ಎಲ್ಲೆಲ್ಲೆಲ್ಲ ಕೂಡ ನಾವು ಅವಕಾಶಗಳು ಮಾಡ್ಕೊಳ್ಬೇಕು, ಆ ಎಲ್ಲಾ ಸಂದರ್ಭಗಳಲ್ಲಿ ಕೂಡ ಅವಕಾಶಗಳನ್ನ ಮಾಡ್ಕೊಳ್ಳೋದ್ರಲ್ಲಿ ನಾಯಕತ್ವದಲ್ಲಾಗಿರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಪ್ರತಿನಿಧಿಗಳಾಗಿರ್ಬೋದು, ಸಮುದಾಯದ ಸದಸ್ಯಗಳನ್ನ ನಾವೆಲ್ಲೆಲ್ಲ ನಾವು ಮಾಡ್ಕೊಡ್ಬೋದು ಅಲ್ಲೆಲ್ಲ ಕೂಡ ಅವಕಾಶ ಮಾಡ್ಕೊಡೋಂಥದ್ದನ್ನ ಹಿಂದೆ ಸನ್ಮಾನ್ಯ ಬಚ್ಚೇಗೌಡರ ಕಾಲದಿಂದ ಕೂಡ ಮಾಡ್ಕೊಂತ ಬಂದಿದ್ದು, ಈಗೂ ಕೂಡ ಸಮುದಾಯಕ್ಕೆ ಬೇಕಾದಂತ ಪ್ರಾತಿನಿಧ್ಯ ಕೊಡೋದ್ರಲ್ಲಿ ಯಾವುದೇ ಒಂದು ಹಿಂಜರಿಕೆ ಇಲ್ಲದೆ, ಯಾವುದೇ ಒಂದು ತಾರತಮ್ಯ ಮಾಡದೆ ಇವತ್ತು ಸಮಾಜಕ್ಕೆ ಒಂದು ಪ್ರತಿನಿಧಿನ ಕೊಡುವಂತ ಕೆಲಸನ ನಾವು ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಕೂಡ ಸಮಾಜದ ಏಳಿಗೆಗಾಗಿ ನಾವೆಲ್ಲ ಜೊತೆಗಿದ್ದು ಏನೇನೆಲ್ಲ ಮಾಡ್ಕೊಡ್ಬೇಕು ಆ ಎಲ್ಲ ಕಾರ್ಯಕ್ರಮಗಳಿಗೆ, ಆ ಎಲ್ಲ ಯೋಜನೆಗಳಿಗೆ ನಾವು ನಿಮ್ ಜೊತೆಗಿರ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ತಮ್ಮ ಆಶ್ವಾಸನೆ ಕೊಡ್ತಾ ಇದ್ದೀನಿ ಈ ವೇದಿಕೆ ಮುಖಾಂತರವಾಗಿ. ಆದ್ರಿಂದ ಸರಳವಾದಂತ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿದ್ದೀರಾ, ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ಮತ್ತೆ ವಿಶೇಷವಾಗಿ ಇಲ್ಲಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಹತ್ತನೇ ತರಗತಿಯ ಮಕ್ಕಳಾಗಿರ್ಬೋದು, ಪಿ ಯು ಸಿ ಮಕ್ಕಳಾಗಿರ್ಬೋದು, ಯಾರ್ಯಾರು ಪ್ರತಿಭಾವಂತರಿದ್ದಾರೆ, ಡಿಗ್ರಿ ಮಕ್ಕಳಾಗಿರ್ಬೋದು, ಯಾರ್ಯಾರೆಲ್ಲ ಪ್ರತಿಭಾವಂತರಿದ್ದಾರೆ ಇವತ್ತು ಸಂಘದ ಕಡೆಯಿಂದ ಅವರೆಲ್ಲರಿಗೂ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಆದ್ರಿಂದ ಸಂಘದವ್ರಿಗೆ ಮತ್ತೆ ಈ ಪ್ರತಿಭಾವಂತ ಮಕ್ಕಳಿಗೆ ಎಲ್ಲರಿಗೂ ಕೂಡ ನನ್ನ ಮನಸ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಸಮುದಾಯದ ಏನೇ ಕೋರಿಕೆಗಳು ಬೇಡಿಕೆಗಳಿದ್ರು ಕೂಡ ಅದು.